ಈಗಂತೂ ಬಾಯಿ ರುಚಿಯ ಜೊತೆಗೆ ಆರೋಗ್ಯಕ್ಕೆ ಸೂಕ್ತವಾದ ಆಹಾರಗಳನ್ನು ಸೇವಿಸುವತ್ತ ಕೂಡ ನಾವು ಗಮನ ಹರಿಸ್ತೇವೆ. ಅಂತಹದ್ದೇ ಒಂದು ಆರೋಗ್ಯಕರವಾದ ಹಾಗೆಯೇ ಅಷ್ಟೇ ರುಚಿಯಾದ ಉಪಹಾರ ಅಥವಾ ರಾತ್ರಿಗೂ ಕೂಡ ಇದನ್ನ ಮಾಡ್ಕೊಳ್ಬೋದು. ragi setdosa ಹಾಗೆ ragi ಈರುಳ್ಳಿ ದೋಸೆ, ragi ದೋಸೆ ಎಲ್ಲವನ್ನು ಒಂದೇ ಹಿಟ್ಟಿನಿಂದ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ಅಕ್ಕಿ ಬಳಸಿಲ್ಲ, ಹಾಗೆ ಉದ್ದಿನ ಬೇಳೆಯನ್ನು ಕೂಡ ಬಳಸದೇನೆ ಈ ಒಂದು ಉಪಹಾರವನ್ನು ನಾನಿವತ್ತು ತಯಾರು ಮಾಡ್ಕೊಳ್ತಾ ಇದ್ದೇನೆ. 6 ಗಂಟೆ ನೆನೆಸಿರುವಂತಹ 1 ಕಪ್ ರಾಗಿಯನ್ನು ನೆನೆ ಹಾಕುವಾಗಲೇ ಚೆನ್ನಾಗಿ ತೊಳ್ಕೊಂಡೇ ನೆನೆ ಹಾಕಿದ್ದೆ. ಮತ್ತೆ ಒಂದೆರಡು ಬಾರಿ ತೊಳ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. 1 ಗಂಟೆ ನೆನೆಸಿದ 1/4 ಕಪ್ ಸಬ್ಬಕ್ಕಿ ಅಥವಾ ಸಾಬುದಾನ, ಅಳತೆಯಲ್ಲಿ 1/4 ಕಪ್ಪನ್ನು ನೆನೆ ಹಾಕಿದ್ದದ್ದು, ನಂತರ ಅದು ನಿಮಗೆ ಜಾಸ್ತಿ ಕಾಣ್ತಾ ಇರಬಹುದು. ಈಗ 2 ದೊಡ್ಡ ಚಮಚ ದಪ್ಪ ಅವಲಕ್ಕಿ, ಇದನ್ನು ಕೂಡ 1 ಗಂಟೆ ನೆನೆ ಹಾಕಿ ಇಟ್ಟಿದ್ದೆ. ತೆಳು ಅವಲಕ್ಕಿ ಆದರೆ ಒಂದು 1/4 ಕಪ್ನಷ್ಟು ತಗೊಳ್ಬೋದು. 1 ಟೀ ಚಮಚ ಮೆಂತೆ, ಇದು ಕೂಡ 1 ಗಂಟೆ ನೆನೆಸಿರುವಂಥದ್ದು, ನೆನೆಸಿದ ನೀರು ಸಮೇತ ಹಾಕ್ಕೊಂಡಿದ್ದೇನೆ. ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನ ಆದಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಹಿಟ್ಟನ್ನು ತುಂಬ ತೆಳು ಮಾಡ್ಕೊಳ್ಬಾರ್ದು. ನಾರ್ಮಲ್ ನಾವು ಬೇರೆ ಅಕ್ಕಿ ಸೆಟ್ ದೋಸೆ ಎಲ್ಲ ಮಾಡುವಾಗ ಹಿಟ್ಟು ಯಾವ ಹದಕ್ಕೆ ಇರ್ತದೋ ಅದೇ ತರಹ ಸ್ವಲ್ಪ ದಪ್ಪಗೆ ಇದನ್ನ ರುಬ್ಕೊಳ್ಬೇಕು, ಆದರೆ ನುಣ್ಣಗೆ ರುಬ್ಕೊಳ್ಬೇಕು. ಕೈಯಿಂದಾನೇ ಒಂದು 5 ನಿಮಿಷ ಚೆನ್ನಾಗಿ ಇದನ್ನ ಕಲಸ್ಕೊಳ್ಬೇಕು. ಸೌಟಿಂದ ಕೂಡ ಕಲಸ್ಕೊಳ್ಬೋದು, ಆದರೆ ಕೈಯಿಂದ ನಾವು ಕಲಸಿದ್ರೆ ಬೇಗನೆ ಹಿಟ್ಟು ಹುದುಗ್ ಬರ್ತದೆ, ಆಗ ದೋಸೆ ಕೂಡ ತುಂಬ ಸಾಫ್ಟಾಗಿ ಬರ್ತದೆ. ಈಗ ಮುಚ್ಚಳ ಮುಚ್ಚಿ ಇದನ್ನೊಂದು 8ರಿಂದ 10 ಗಂಟೆ ಹುದುಗು ಬರಲಿಕ್ಕೆ ಬಿಡಬೇಕು. ಇಲ್ಲಿಗ 8 ಗಂಟೆ ಆಗಿದೆ. ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಹುದುಗ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂತ. ನೀವು ಬೇಕಿದ್ರೆ ಇದನ್ನು ಕಲಸುವಾಗಲೇ ಉಪ್ಪನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಉಪ್ಪು ಆಗ ಹಾಕಿರಲಿಲ್ಲ. ಇವಾಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು ಬೇರೆ ಸೋಡಾ ಎಲ್ಲ ಏನೂ ಹಾಕ್ತಾ ಇಲ್ಲ, ಯಾಕಂದರೆ ನಾನು ಸೋಡಾ ಎಲ್ಲ ಹಾಕೋದು ತುಂಬ ಕಡಿಮೆ. ಎಲ್ಲಿಯಾದರೂ ಅವಶ್ಯಕತೆ ಇದೆ ಅನಿಸಿದರೆ ಮಾತ್ರನೇ ಸೋಡಾ ಎಲ್ಲ ಹಾಕೋದು. ಈಗ ಒಂದು ತವಾಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಅದು ಚೆನ್ನಾಗಿ ಬಿಸಿ ಆದಮೇಲೆ ದೋಸೆಯ ಹಿಟ್ಟನ್ನು ದಪ್ಪಗೆ ಹಾಕ್ಕೊಂಡಿದ್ದೇನೆ. ಇದರ ಮೇಲೆ ತುರುಕೊಂಡ ಕ್ಯಾರೆಟ್ ಹಾಗೆ ಸಣ್ಣಗೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೇನೆ. ಬೇಕಿದ್ರೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ಬೋದು, ಹಾಕದೇನೂ ಮಾಡ್ಕೊಳ್ಬೋದು. 1 ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನ ಬೇಯಿಸ್ಕೊಂಡಿದ್ದೇನೆ. ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಇದನ್ನೀಗ ತಿರುವಿ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಅಥವಾ ನೀವು ತಿರುವಿ ಹಾಕದೇನೂ ಇದನ್ನ ತವದಿಂದ ತಗೊಳ್ಬೋದು. ಒಂದು ಅರ್ಧ ನಿಮಿಷ ಮತ್ತೆ ಬೇಯಿಸ್ಕೊಂಡಿದ್ದೇನೆ ತಿರುವಿ ಹಾಕಿ. ತುಂಬಾ ಮೃದುವಾಗಿ ಬರ್ತದೆ ಈ ದೋಸೆ, ಹಾಗೆ ತಿನ್ನಲಿಕ್ಕೆ ಕೂಡ ತುಂಬಾ ರುಚಿಯಾಗಿ ಕೂಡ ಇರ್ತದೆ. ಅಷ್ಟೇ ಆರೋಗ್ಯಕರವಾದ ದೋಸೆ ಕೂಡ. ಇಲ್ಲಿ ಅಕ್ಕಿ ಸೇರಿಸಿಲ್ಲ, ಉದ್ದಿನಬೇಳೆ ಕೂಡ ಸೇರಿಸಿಲ್ಲ, ತುಂಬಾ ರುಚಿಯಾಗಿ ಇರ್ತದೆ. ಈ ದೋಸೆಗೆ ನಾನು ಕ್ಯಾರೆಟ್ ಈರುಳ್ಳಿ ಏನು ಹಾಕದೆ ಹಾಗೆಯೇ ಮಾಡ್ಕೊಳ್ತಾ ಇದ್ದೇನೆ.
ಈ ವಿಧಾನದಲ್ಲಿ ಕೂಡ ಮಾಡ್ಕೊಳ್ಬೋದು ಸರಳವಾಗಿ. ಅಥವಾ ಮಕ್ಕಳಿಗೆಲ್ಲ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕೊಡಲಿಕ್ಕೆ ನೀವು ಆ ತರಹ ಕೂಡ ಮಾಡಿಕೊಡ್ಬೋದು. ಇನ್ನು ಈ ದೋಸೆಯನ್ನು ಪ್ಲೇನ್ ದೋಸೆಯಾಗಿ ತೆಳುವಾಗಿ ಹರಡಿ ಈ ತರಹ ಕೂಡ ಮಾಡ್ಕೊಳ್ಬೋದು. ಇದನ್ನು ಬೇಕಿದ್ರೆ ನೀವು ಕ್ರಿಸ್ಪಿಯಾಗಿ ಕೂಡ ಮಾಡಿಕೊಡ್ಬೋದು, ಅಥವಾ ಸ್ವಲ್ಪ ಸಾಫ್ಟ್ ಆಗಿರುವಾಗಲೇ ತವಾದಿಂದ ಎಬ್ಬಿಸಿ ಕೊಡ್ಬೋದು. ಯಾರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ತರಹ ಮಾಡಿಕೊಡ್ಬೋದು. ಒಂದು ಅರ್ಧ ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಇದಕ್ಕೆ ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಅಥವಾ ತುಪ್ಪ ಬೇಡ ಅಂದರೆ ಹಾಗೆಯೇ ಕೂಡ ನೀವು ತವಾದಿಂದ ತೆಗೆದು ಕೊಡ್ಬೋದು. ಕೆಲವೊಮ್ಮೆ ಮನೆಯಲ್ಲಿ ಕೆಲವರಿಗೆ ತೆಳ್ಳ ದೋಸೆ ಇಷ್ಟ ಆಗ್ತದೆ, ಕೆಲವರಿಗೆ ದಪ್ಪ ದೋಸೆ ಇಷ್ಟ ಆಗ್ತದೆ. ಆ ತರಹ ಇರುವಾಗ ಈ ತರಹ ಒಂದೇ ಹಿಟ್ಟಿನಿಂದ ಬೇರೆ ಬೇರೆ ಅಡುಗೆಗಳನ್ನು ಮಾಡಿ ಕೊಡ್ಬೋದು. ಈಗ ತವಾಗೆ ಸಣ್ಣಗೆ ಹೆಚ್ಚಿರುವ ಈರುಳ್ಳಿಯನ್ನು ಹಾಕಿದ್ದೆ. ಅದರ ಮೇಲೆ ಈಗ ಹಿಟ್ಟನ್ನು ಈ ತರಹ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ಈ ತರಹ ಕೂಡ ಮಾಡ್ಕೊಳ್ಬೋದು. ಇದು ಹೀಗೆ ಮಾಡುವ ದೋಸೆಯ ಫ್ಲೇವರ್ ತುಂಬಾ ಚೆನ್ನಾಗಿರ್ತದೆ. ಯಾಕಂದರೆ ಅದು ತವಾಗೆನೆ ಡೈರೆಕ್ಟಾಗಿ ಈರುಳ್ಳಿಯನ್ನು ಹಾಕಿ ಅದರ ಮೇಲೆ ಹಿಟ್ಟನ್ನು ಹಾಕುವಾಗ ಆ ದೋಸೆಯ ಫ್ಲೇವರ್ ತುಂಬಾ ಚೆನ್ನಾಗಿ ಇರ್ತದೆ. ಹಾಗೆ ಎಬ್ಬಿಸಲಿಕ್ಕೆ ಕೂಡ ಸುಲಭದಲ್ಲಿ ಬರ್ತದೆ. ಅಥವಾ ಮೇಲಿಂದ ಕೂಡ ದೋಸೆಯನ್ನು ಹಾಕಿ ಕೊಡ್ಬೋದು. ನೋಡಿ, ಒಂದೇ ಹಿಟ್ಟು, ಇದರಿಂದ ನಾವು 4 ತರಹದ ದೋಸೆಯನ್ನು ಮಾಡ್ಕೊಂಡಿದ್ದೇವೆ. ತುಂಬಾ ಆರೋಗ್ಯಕರವಾದ ಅಡುಗೆ. ನೀವೇ ನೋಡಿದ್ರಲ್ವ ಎಷ್ಟೊಂದು ಮೃದುವಾಗಿ ಬಂದಿದೆ. ಹಾಗೆ ಅಕ್ಕಿ, ಉದ್ದಿನಬೇಳೆ ಯಾವುದನ್ನು ಸೇರಿಸದೆ ಮಾಡಿದಂತಹ ಅಡುಗೆ. ಇದನ್ನ ನಾವು ಶುಗರ್ ಇರುವವರಿಗೆ ಕೂಡ ಮಾಡಿಕೊಡ್ಬೋದು, ಅಥವಾ ಕೊಲೆಸ್ಟ್ರಾಲ್ ಇರುವವರಿಗೆ ಕೂಡ ಮಾಡಿಕೊಡ್ಬೋದು. ಬೆಳಗಿನ ಉಪಹಾರಕ್ಕೆ ಕೂಡ ಮಾಡಿಕೊಡ್ಬೋದು, ರಾತ್ರಿಯ ಡಿನ್ನರ್ಗೆ ಕೂಡ ಇದನ್ನ ಮಾಡಿಕೊಡ್ಬೋದು. ಈಗ ಅನ್ನದ ಬದಲಿಗೆ ಕೆಲವೊಬ್ಬರು ರಾಗಿಯ ಐಟಮ್ಸೇ ಮಾಡ್ತಾರೆ, ಶುಗರ್ ಕೊಲೆಸ್ಟ್ರಾಲ್ ಎಲ್ಲ ಇರುವವರು, ಅಂಥವರಿಗೆ ಕೂಡ ಈ ತರಹದ ಅಡುಗೆಗಳನ್ನು ಮಾಡಿಕೊಡ್ಬೋದು. ಖಂಡಿತವಾಗ್ಲೂ ಒಂದ್ಸಲ ನೀವು ಕೂಡ ಈ ವಿಧಾನದಲ್ಲಿ ಈ ತರಹದ ದೋಸೆಗಳನ್ನು ಟ್ರೈ ಮಾಡಿ ನೋಡಿ. ಟೇಸ್ಟ್ ಹೇಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.